ಕನ್ನಡದ ಮತ್ತೊಬ್ಬ ಲೆಜೆಂಡ್ ಸ್ಟಾರ್ ನಟಿ ಇದೀಗ ಪ್ರೇಮ ವೈಫಲ್ಯದಿಂದ ಸಾಕಷ್ಟು ಹೆಸರು ಮಾಡಿದಂಥ ಮನಸ್ಸಿನ ಮಾತು ಎಂಬ ಸೀರಿಯಲ್ನಲ್ಲಿ ಹೆಸರು ಮಾಡಿದಂಥ ಅದ್ಭುತವಾದಂಥ ನಾಯಕಿ ಇದೀಗ ವಿಧಿವಶರಾಗಿದ್ದಾರೆ. ಮತ್ತು ಕನ್ನಡದಲ್ಲಿ ತ್ರಿನಯನಿ ಎಂಬ ಸೀರಿಯಲ್ ಕೂಡ ಜೀ ಕನ್ನಡದಲ್ಲಿ ಪ್ರಸಾರವಾದ ಈ ಸೀರಿಯಲ್ನಲ್ಲೂ ಕೂಡ ಪ್ರಮುಖವಾದ ಪಾತ್ರವನ್ನು ಅಭಿನಯಿಸುತ್ತಿದ್ದಂಥ ಈ ನಟಿ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ಹಾಗಾದರೆ ಯಾರು ಇವರನ್ನು ನೋಡ್ತಾ ಬಂದರೆ ಇವರು ಸರವಣಿಯವರು. ಇನ್ನು ಸರವಣಿಯವರು ಇದೀಗ ವಿಧಿವಶರಾಗಿರುವಂಥದ್ದು ನಟಿ. ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ಚೆಲುವೆ ಸಾಕಷ್ಟು ಸೀರಿಯಲ್ ಸಿನಿಮಾಗಳಲ್ಲಿ ಅವಕಾಶಗಳು ಕೂಡ ಬರ್ತಿತ್ತು. ಏನೋ ಒಬ್ಬ ಹುಡುಗನನ್ನು ಕೂಡ ಪ್ರೀತಿ ಮಾಡ್ತಿದ್ರು, ಆತ ಸಿಕ್ಕಾಪಟ್ಟೆ ಈತ ಇವರ ಮೇಲೆ ಅನುಮಾನ ಕೂಡ ಪಡ್ತಿದ್ದಂತೆ. ಹಾಗೆ ಒಂದೇ ಮನೇಲಿ ಕೂಡ ಲಿವಿಂಗ್ ಟುಗೆದರ್ನಲ್ಲಿ 2 ವರ್ಷಗಳಿಂದ ಕೂಡ ಇದ್ರಂತೆ. ಇನ್ನು ತೆಲುಗಿನಲ್ಲಿ ಪ್ರಮುಖವಾದಂಥ ಒಂದು ಖ್ಯಾತ ಸೀರಿಯಲ್ ಮನಸ್ಸಿನ ಮಾತು ಎಂಬ ಸೀರಿಯಲ್ನಲ್ಲಿ ನಾಯಕಿಯ ಪಾತ್ರವನ್ನು ನಿಭಾಯಿಸ್ತಿದ್ರು. ಜೊತೆಯಲ್ಲಿ ಈತನನ್ನು ಮದುವೆಯಾಗಲು ಕೂಡ ಕೇಳಿಕೊಂಡಿದ್ರಂತೆ. ಆದರೆ ಈತ ಈಕೆಯ ಮೇಲೆ ಸಾಕಷ್ಟು ಅನುಮಾನ ಪಡ್ತಿದ್ದಾನಂತೆ. ನಿನಗೆ ಅವರ ಜೊತೆ ಸಂಬಂಧ ಇದೆ, ಇವ್ರ ಜೊತೆ ಸಂಬಂಧ ಇದೆ ಅಂತ ಹೇಳಿ ಹೇಳ್ತಿದ್ದಾನಂತೆ. ಇದೇ ಕಾರಣಕ್ಕಾಗಿ ಮನಸ್ತಾಪ ಉಂಟಾಗಿ ಸದ್ಯ ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ಈಕೆ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಈಗ ಪತ್ತೆಯಾಗಿದ್ದಾರೆ. ಸದ್ಯ ಹುಡುಗನ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ. ಸದ್ಯ ಸರವಣಿಯವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಏನೇ ಇರಲಿ, ತಾನು ಬೆಳಿಬೇಕು ಅಂತ ಕನಸು ಹೊತ್ಕೊಂಡಿದ್ದಂಥ ಈ ನಟಿ ದುರಂತ ಅಂತ್ಯ ಕಂಡಿದ್ದು ಮಾತ್ರ ವಿಪರ್ಯಾಸ.